ಪಂಚ ಪರಮೇಷ್ಠಿಗಳು ಭಾಗ ಹನ್ನೆರಡು. ಪಂಚ ಪರಮೇಷ್ಠಿಗಳು ಭಾಗ ಹನ್ನೆರಡು. ಶ್ರೀ ಋಷಭನಾಥರಿಂದ ವರ್ಧಮಾನರವರೆಗೆ ಇಪ್ಪತ್ನಾಲ್ಕು ತೀರ್ಥಂಕರರಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ಹಾ, ಈಗ ನೀವು ಕೇಳ್ತಾ ಇದ್ದೀರಿ ಪಂಚ ಪರಮೇಷ್ಠಿಗಳು ಭಾಗ ಹನ್ನೆರಡರಲ್ಲಿ ಕೇಳ್ತಾ ಇದ್ದೀರಿ. ಹನ್ನೊಂದು ಭಾಗಗಳು ಹಿಂದೆ ಮುಗಿದೋಗ್ತವೆ, ಅದನ್ನ ಕೇಳ್ಕೊಬರ್ರಿ. ನೇರವಾಗಿ ಇದನ್ನ ಕೇಳೋದ್ರಿಂದ ಏನೂ ಗೊತ್ತಾಗೋದಿಲ್ಲ. ಪಂಚ ಪರಮೇಷ್ಠಿ ಭಾಗ ಹನ್ನೆರಡು. ಹಾಂ, ಇನ್ನು ಅವಶ್ಯಕ ಕ್ರಿಯೆಗಳ ಬಗ್ಗೆ ನಡೀತಾ ಇತ್ತು. ಅಂದರೆ ಮುನಿಗಳದ್ದು ಇದು ಮೂಲ ಗುಣದ ಬಗ್ಗೆ ಹೇಳ್ತಾ ಇದ್ದೆ. ಇದರೊಳಗಡೆ ಆರು ಅವಶ್ಯಕ ಕ್ರಿಯೆಗಳ ಬಗ್ಗೆ. ಪ್ರಶ್ನೆ ಇನ್ನೂರ ಐವತ್ತು, ಸಾಮಾಯಿಕ ನಿರತ ಗುಣ ಅಂದರೆ ಏನು? ಉತ್ತರ: ಜೀವನದಲ್ಲಿ, ಮರಣದಲ್ಲಿ, ಲಾಭದಲ್ಲಿ, ಅಲಾಭದಲ್ಲಿ, ಬಂಧುಗಳಲ್ಲಿ, ಶತ್ರುಗಳಲ್ಲಿ, ಸಂಯೋಗದಲ್ಲಿ, ವಿಯೋಗದಲ್ಲಿ, ಸುಖದಲ್ಲಿ, ದುಃಖದಲ್ಲಿ, ಇವೆಲ್ಲದರಲ್ಲೂ ಸಮತಾ ಭಾವನೆಯನ್ನು ಇರಿಸಿ ಆರ್ದ್ರ ರೌದ್ರ ಧ್ಯಾನ ತ್ಯಜಿಸಿ ದಿನದಲ್ಲಿ ಮೂರು ಸಾರಿ ಸಾಮಾಯಿಕ ಮಾಡುತ್ತಾರೆ. ಇದು ಅವರ ಹದಿನಾರನೇ ಗುಣ ಆಯಿತು. ಪ್ರಶ್ನೆ ಇನ್ನೂರ ಐವತ್ತ ಒಂದು, ಸ್ತವನ ನಿರತ ಗುಣ ಅಂದರೆ ಏನು? ಉತ್ತರ: ಸ್ವ ಆತ್ಮ ಶುದ್ಧಿ ಆಗಬೇಕಾದರೆ ಪರಮಾತ್ಮನ ಸ್ತುತಿ ಅತಿ ಅವಶ್ಯಕ. ಅತಿ ವಿನಯದಿಂದ ಕೈ ಜೋಡಿಸಿ ಭಗವಂತನ ಸ್ತುತಿ ಸ್ತೋತ್ರ ಮಾಡುವುದು ಇದು ಅವರ ಹದಿನೇಳನೇ ಗುಣ ಆಯಿತು. ಪ್ರಶ್ನೆ ಇನ್ನೂರ ಐವತ್ತ ಎರಡು, ವಂದನಾ ನಿರತ ಗುಣ ಅಂದರೆ ಏನು? ಉತ್ತರ: ಮನ ವಚನ ಕಾಯಗಳನ್ನು ಸಂಯಮದಿಂದ ಇರಿಸಿ ಜಿನದೇವನಿಗೆ ವಂದಿಸುವುದು, ಅಂದರೆ ನಮಸ್ಕರಿಸುವುದು, ಇದು ಅವರ ಹದಿನೆಂಟನೇ ಗುಣ ಆಯಿತು. ಪ್ರಶ್ನೆ ಇನ್ನೂರ ಐವತ್ತ ಮೂರು, ಪ್ರತಿಕ್ರಮಣ ನಿರತ ಗುಣ ಅಂದರೆ ಏನು? ಇದು ಗೊತ್ತಾಗ್ತಾ ಇದೆಯಲ್ಲ, ಪ್ರತಿಕ್ರಮಣ. ಹಾಂ, ಉತ್ತರ: ಸ್ವೀಕರಿಸಿರುವ ವ್ರತಗಳಲ್ಲಿ ಮನ ವಚನ ಕಾಯಗಳ ಪ್ರವೃತ್ತಿಯಿಂದ ದೋಷ ತಗುಲುತ್ತಾ ಇರುತ್ತವೆ. ಆ ರೀತಿ ಬಂದಂಥ ದೋಷಗಳ ನಿವಾರಣೆಗಾಗಿ ಆಗಿರುವ ದೋಷಗಳನ್ನು ನೆನಪಿಸಿಕೊಂಡು ಅದರ ಪ್ರತಿಕ್ರಮಣ ಆದಿ ಮಾಡಿ ದೋಷಗಳನ್ನು ತ್ಯಜಿಸುವುದು, ಇದು ಅವರ ಹತ್ತೊಂಬತ್ತನೇ ಗುಣ ಆಯಿತು. ಪ್ರಶ್ನೆ ಇನ್ನೂರ ಐವತ್ತ ನಾಲ್ಕು, ಪ್ರತ್ಯಾಖ್ಯಾನ ನಿರತ ಗುಣ ಅಂದರೆ ಏನು? ಉತ್ತರ: ದೋಷ ತ್ಯಾಗವೇ ಪ್ರತ್ಯಾಖ್ಯಾನ ಆಗಿದೆ. ಆಗಿರುವ ದೋಷ ತ್ಯಜಿಸಿ ಮುಂಬರುವ ಸಂಭವ ದೋಷಗಳನ್ನು, ಅಂದರೆ ಮುಂದೆ ಬರುವಂಥ ಸಂಭವ ಇರುವಂಥ ದೋಷಗಳನ್ನು ಮೊದಲೇ ಅದರ ಬಗ್ಗೆ ಜಾಗೃತರಾಗಿ ತ್ಯಜಿಸುವುದು, ಇದು ಇಪ್ಪತ್ತನೆಯ ಗುಣ ಆಯಿತು. ಪ್ರಶ್ನೆ ಇನ್ನೂರ ಐವತ್ತ ಐದು, ಕಾಯೋತ್ಸರ್ಗ ನಿರತ ಗುಣ ಅಂದರೆ ಏನು? ಉತ್ತರ: ಕಾಯ ಅಂದರೆ ಶರೀರ, ಉತ್ಸರ್ಗ ಅಂದರೆ ಬಿಡುವುದು, ಆ ರೀತಿ ಅರ್ಥ ಇರಲಿ. ಇನ್ನು ಉತ್ತರ ಕೇಳ್ರಿ. ಶರೀರದಿಂದ ಮಮತ್ವವನ್ನು ತ್ಯಜಿಸುವುದು ಕಾಯೋತ್ಸರ್ಗ ಇದೆ. ಶರೀರಕ್ಕೆ ಸುಖ ಕೊಡುವ ಸಾಧನಗಳಲ್ಲಿ ಮಗ್ನರಾಗದೆ ಅವಶ್ಯಕ ಕೆಲಸಗಳನ್ನು ಮಾಡಲು ಇಲ್ಲಿ ಏನಾಗ್ತದೆ ಅಂತಂದರೆ, ಇನ್ನೊಂದ್ಸಲ ಕೇಳ್ರಿ ಇದನ್ನ, ಇನ್ನೊಂದ್ಸರಿ ಕೇಳ್ರಿ ಇದನ್ನ ನೋಡಿ. ಶರೀರದಿಂದ ಮಮತ್ವವನ್ನು ತ್ಯಜಿಸುವುದು ಇದು ಕಾಯಸ್ವರ್ಗ ಇದೆ ಅಲ್ವಾ? ಹಾಂ, ಇಲ್ಲಿ ಕೇಳ್ರಿ, ಶರೀರಕ್ಕೆ ಸುಖ ಕೊಡುವಂತಹ ಸಾಧನಗಳಲ್ಲಿ ಮಗ್ನರಾದರೆ ಅವಶ್ಯಕ ಕೆಲಸಗಳನ್ನು ಮಾಡಲು ಸಾಧ್ಯ ಆಗುವುದಿಲ್ಲ. ಆದ್ದರಿಂದ ಶರೀರದಲ್ಲಿ ಆಸಕ್ತಿಯನ್ನು ತ್ಯಜಿಸಿ ಕರ್ಮನಾಶಕ್ಕಾಗಿ ನಿರತರಾಗುತ್ತಾರೆ. ಇದು ಅವರ ಕಾಯಸ್ವರ್ಗ ಗುಣ ಇದೆ. ಇದು ಅಂದರೆ ಇಪ್ಪತ್ತೊಂದನೇ ಗುಣ ಇದೆ. ಹಾಂ, ಆಯ್ತಪ್ಪ. ಈಗ ಒಂದು ಕೆಲಸ ಮಾಡಿ, ಸೂಚನೆ ನಿಮಗೀಗ ಈವರೆಗೆ ಆರು ಅವಶ್ಯಕ ಕ್ರಿಯೆಗಳ ಬಗ್ಗೆ ಹೇಳಿದ್ದಾಯ್ತಲ್ವಾ? ಹಾಗಾದರೆ ಇನ್ನು ಮುಂದೆ ಶೇಷ ಏಳು ಗುಣಗಳ ಬಗ್ಗೆ ಹೇಳಬೇಕಾಗ್ತದೆ ಅವ್ರದ್ದಲ್ವಾ? ಹಾಂ, ಇನ್ನು ಮುಂದೆ ಪ್ರಾರಂಭ. ಇದು ಭಾಳ ಸಮಯ ವ್ಯರ್ಥ ಮಾಡೋದಿಲ್ಲ. ಹಾಗಾಗಿ ಪ್ರಶ್ನೆ ಇನ್ನೂರ ಐವತ್ತ ಆರು, ಕೇಶಲೋಚಕರಣತ್ವ ಗುಣ ಅಂದರೆ ಏನು? ಉತ್ತರ, ಎರಡು, ಮೂರು ಅಥವಾ ನಾಲ್ಕು ತಿಂಗಳ ಒಳಗಾಗಿ ತಲೆ, ಗಡ್ಡ, ಮೀಸೆ ಇದರ ಕೂದಲುಗಳನ್ನು ಕೈಯಿಂದ ಕಿತ್ತು ತೆಗೆಯುವುದು, ಇದು ಕೇಶಲೋಚಕರಣ ಇದೆ. ಇದು ಅತಿ ವೈರಾಗ್ಯ ಸೂಚಕ ಇದೆ. ಇದು ಅವರ ಇಪ್ಪತ್ತ ಎರಡನೆಯ ಗುಣ ಆಯಿತು. ಪ್ರಶ್ನೆ ಇನ್ನೂರ ಐವತ್ತ ಏಳು, ಅಚೇಲಕತ್ವ ಗುಣ ಅಂದರೆ ಏನು? ಉತ್ತರ, ವಸ್ತ್ರ ಧರಿಸಿದರೆ ತೊಳೆಯಲು ಅಸಂಖ್ಯ ಜೀವಗಳ ಘಾತ ಆಗುತ್ತದೆ ಮತ್ತು ಅವರು ನಿರ್ವಿಕಾರ ಇದ್ದು ವಸ್ತ್ರ ತ್ಯಜಿಸಿ ಚಳಿ, ಮಳೆ, ಬಿಸಿಲು ಸಹಿಸಿ ಕರ್ಮನಾಶ ಮಾಡುವರು. ಇದು ಅವರ ಇಪ್ಪತ್ತ ಮೂರನೇ ಗುಣ ಆಯಿತು. ಪ್ರಶ್ನೆ ಇನ್ನೂರ ಐವತ್ತ ಎಂಟು, ಅಸ್ನಾನ ಗುಣ ಅಂದರೆ ಏನು? ಉತ್ತರ, ಸ್ನಾನದಿಂದ ನೀರಿನಲ್ಲಿ ಇರುವ ಅಸಂಖ್ಯಾತ ಜೀವಗಳ ಹತ್ಯೆ ಆಗುತ್ತದೆ. ಸ್ನಾನದಿಂದ ತಾತ್ಕಾಲಿಕ ಹೊರ ಶರೀರ ಶುದ್ಧ ಆಗಬಹುದು, ಆದರೆ ಆತ್ಮಶುದ್ಧಿಯು ರತ್ನತ್ರಯದಿಂದ ಮಾತ್ರ ಸಾಧ್ಯ. ಮತ್ತು ಮಲ ಪರಿಶಃ ಅಂದರೆ ಮಲ ಪರಿಶಃ ಅಂಥೇಳಿ ಅದನ್ನು ಜಯಿಸಲು, ಸಹಿಸಲು ಅವರು ಸ್ಥಾನ ಸ್ನಾನ ತ್ಯಾಗ ಮಾಡಿರ್ತಾರೆ. ನೋಡಿ, ಅವರ ಶರೀರದಲ್ಲಿ ಧೂಳು ಮಣ್ಣು ಎಲ್ಲ ಕೂತರೂ ಕೂಡ ಮಲ ಪರಿಶಃ ಇದನ್ನು ಸಹಿಸಲು ಅವ್ರೇನು ಮಾಡ್ತಾರೆ, ಸ್ನಾನವನ್ನೇ ಪೂರ ಜೀವನ ಪರ್ಯಂತ ತ್ಯಾಗ ಮಾಡಿರ್ತಾರೆ. ಇದು ಅವರ ಇಪ್ಪತ್ತ ನಾಲ್ಕನೇ ಗುಣ ಆಯಿತು. ಪ್ರಶ್ನೆ ಇನ್ನೂರ ಐವತ್ತ ಒಂಬತ್ತು, ಭೂಮಿಶಯನ ವ್ರತಗುಣ ಅಂದರೆ ಏನು? ಉತ್ತರ, ತಪದಿಂದ ದಣಿದಂಥ ದೇಹಕ್ಕೆ ಕಿಂಚಿತ್ ವಿಶ್ರಾಂತಿ ಕೊಡಲು ಒಂದೇ ಮಗ್ಗಲಿನಲ್ಲಿ ಭೂಮಿ ಮೇಲೆ ಮಲಗಿ ನಿದ್ರೆಯನ್ನು ಜಯಿಸಲು ಕಠಿಣ ಪರಿಶ್ರಮ ಮಾಡುವರು ಮತ್ತು ಧ್ಯಾನ ಸಿದ್ಧಿ ಪಡೆಯುವರು. ಇದು ಅವರ ಇಪ್ಪತ್ತ ಐದನೇ ಗುಣ ಆಯಿತು.
ಪ್ರಶ್ನೆ ಇನ್ನೂರ ಅರವತ್ತು, ಅದಂತ ಧಾವನ ವ್ರತ ಅಂದರೆ ಗುಣ ಅಂದರೆ ಏನು? ಉತ್ತರ, ರಾಗಭಾವವನ್ನು ಜಯಿಸಲು ಹಲ್ಲುಗಳ ಶೃಂಗಾರ ತ್ಯಜಿಸುವರು. ತೃಣ, ಉಗುರು, ಬೆರಳುಗಳಿಂದ ಹಲ್ಲಿನಲ್ಲಿ ಅಂಟಿಕೊಂಡಂಥ ಮಲವನ್ನು ಬೇರ್ಪಡಿಸದೆಯೇ ವ್ರತ ಪಾಲಿಸುವರು. ಇದು ಅವರ ಇಪ್ಪತ್ತ ಆರನೆಯ ಗುಣ ಆಯಿತು. ಪ್ರಶ್ನೆ ಇನ್ನೂರ ಅರವತ್ತ ಒಂದು, ಸ್ಥಿತಿ ಭೋಜನ ವ್ರತಗುಣ ಅಂದರೆ ಏನು? ಉತ್ತರ, ಎದ್ದು ನಿಂತು ಒಂದೇ ಸ್ಥಳದಲ್ಲಿ ಆಹಾರ ಸ್ವೀಕರಿಸುವುದು. ಇದು ಅವರ ಇಪ್ಪತ್ತ ಏಳನೇ ಗುಣ ಆಯಿತು. ಪ್ರಶ್ನೆ ಇನ್ನೂರ ಅರವತ್ತ ಎರಡು, ಏಕಭುಕ್ತ ವ್ರತಗುಣ ಅಂದರೆ ಏನು? ಉತ್ತರ, ದಿನದಲ್ಲಿ ಒಂದೇ ಸಾರಿ ತಮ್ಮ ಬೊಗಸೆ ಕೈಯಲ್ಲಿ ಶುದ್ಧ ಆಹಾರ ಸೇವಿಸುವುದು. ಇದು ಅವರ ಇಪ್ಪತ್ತ ಎಂಟನೆಯ ಗುಣ ಆಯಿತು. ಇಲ್ಲಿಗೆ ಈಗ ಅಂದರೆ ಇದು ಈಗ ಯಾವುದಾಯ್ತು ಅಂದರೆ ಸಾಧು ಪರಮೇಷ್ಠಿಗಳದ್ದು ಇಪ್ಪತ್ತ ಎಂಟು ಗುಣ ಹೇಳಿದ್ದಾಯ್ತಲ್ವಾ? ಹಾಂ, ಇಲ್ಲಿಗೆ ಈಗ ಪಂಚಪರಮೇಷ್ಠಿಗಳ ಅಂದರೆ ಅರಿಹಂತರದ್ದು ನಲವತ್ತಾರು ಗುಣ, ಸಿದ್ಧರದ್ದು ಎಂಟು ಗುಣ, ಆಚಾರ್ಯರದ್ದು ಮೂವತ್ತಾರು ಗುಣ, ಉಪಾಧ್ಯಾಯರದ್ದು ಇಪ್ಪತ್ತು ಐದು ಗುಣ, ಸಾಧುಗಳದ್ದು ಇಪ್ಪತ್ತೆಂಟು ಗುಣಗಳ ಬಗ್ಗೆ ಬಹಳ ಸಂಕ್ಷಿಪ್ತವಾಗಿ ಹೇಳಿದ್ದು ಆಯಿತು. ಅಕಸ್ಮಾತ್ ನಿಮಗೇನಾದ್ರು ಇವುಗಳಲ್ಲಿ ಯಾವುದೇ ವಿಷಯದ ಬಗ್ಗೆ ವಿಸ್ತಾರವಾಗಿ ತಿಳಿಯಲು ಇಚ್ಛೆ ಇದ್ದಲ್ಲಿ ನೀವು ಪ್ರಶ್ನೆ ಮತ್ತು ಅಂದರೆ ಆ ಪ್ರಶ್ನೆಯ ಸಂಖ್ಯೆ ಮತ್ತು ಆ ಪ್ರಶ್ನೆಯನ್ನು ಕಳಿಸಿರಿ ಮತ್ತು ಅದರ ವಿಸ್ತಾರ ಬೇಕಾದರೆ ಆ ನಂತರ ಇನ್ನು ಬೇರೆ ಯಾವುದಾದ್ರು ಭಾಗದಲ್ಲಿ ಅಥವಾ ಇದೇ ಭಾಗಗಳನ್ನು ಬೇಕಾದ್ರೆ ಮುಂದುವರಿಸಿ ನಿಮಗೆ ಹೇಳಲಾಗುತ್ತದೆ. ಅದರೊಳಗಡೆ ನೀವು ತಿಳಿಯಬಹುದು ಅಲ್ವಾ? ಹಾಂ, ಇಲ್ಲಿ ನಾನು ಯಾವುದನ್ನೂ ಕೂಡ ವಿಸ್ತರಿಸಿಲ್ಲ, ಕಾರಣ ಇದು ವ್ಯಾಖ್ಯಾನ ರೂಪದಲ್ಲಿ ಇಲ್ಲ. ನೋಡಿ, ಒಂದು ಪುರಾಣ ರೂಪ ಬೇರೆ, ಒಂದು ವ್ಯಾಖ್ಯಾನ ರೂಪ ಬೇರೆ, ಹಾಂ, ಒಂದು ಪ್ರಶ್ನೋತ್ತರ ರೂಪ ಬೇರೆ, ಗೊತ್ತಾಯಿತು? ಆದ್ದರಿಂದ ಇಲ್ಲಿ ವಿಸ್ತಾರಕ್ಕೆ ಅವಕಾಶ ಇರುವುದಿಲ್ಲ, ಯಾಕೆಂದರೆ ಈ ವಿಷಯನೇ ಹಾಗೆ ನಡೀತಾ ಇದೆ ನಿಮಗೆ ಯಾವತ್ತಿಂದ ಅಲ್ವಾ? ಹಾಂ, ಪುರಾಣ ರೂಪದಲ್ಲಿ ಇಲ್ಲ ಇದು ಅಲ್ವಾ? ಹಾಂ, ಇಷ್ಟಾದಮೇಲೆ ಈಗ ಪ್ರಶ್ನೆ ಇನ್ನೂರ ಅರವತ್ತ ಮೂರು, ನಗ್ನತ್ವ ಸ್ನಾನ ಮಾಡದೇ ಇರುವುದು. ನೋಡಿ, ಇಲ್ಲೊಂದು ಬಹಳ ಮಹತ್ವಪೂರ್ಣ ಪ್ರಶ್ನೆ ಕೇಳಿದ್ದಾರೆ, ಸ್ವಲ್ಪ ಗಮನ ಇಟ್ಟು ಕೇಳ್ರಿಲ್ಲ, ನಿಮಗೂ ಗೊತ್ತಾಗೋದಿಲ್ಲ ಇದೀಗ. ಪ್ರಶ್ನೆ ಇನ್ನೂರ ಅರವತ್ತ ಮೂರು, ನಗ್ನತ್ವ, ಸ್ನಾನ ಮಾಡದೇ ಇರುವುದು, ಎದ್ದು ನಿಂತು ಆಹಾರ ಸ್ವೀಕರಿಸುವುದು, ಕೇಶಲೋಚನೆ ಮಾಡುವುದು, ಇವೆಲ್ಲ ಸಾಧುಗಳ ಗುಣ ಅಂದಿದ್ದೀರಿ. ಮತ್ತು ಆಚಾರ್ಯರು ಉಪಾಧ್ಯಾಯರು ಕೂಡ ಇದನ್ನು ಎಲ್ಲರೂ ಪಾಲಿಸುತ್ತಾರೆ ಅಲ್ಲವೇ?
ಬಹಳ ಮಹತ್ವಪೂರ್ಣ ಪ್ರಶ್ನೆ, ವಿಚಾರ ಮಾಡಬೇಕಾದಂತೆ ಅಲ್ವಾ? ಹಾಂ, ಕೇಳ್ರಿ ಉತ್ತರ. ಹೌದು, ಸರಿಯಾದ ಪ್ರಶ್ನೆ ಇದೆ ಇದು. ಸ್ವಲ್ಪವಾದರೂ ವಿಚಾರಶಕ್ತಿ ಇರುವವರಿಗೆ ಈ ಪ್ರಶ್ನೆ ಬರಲೇಬೇಕು. ಆದರೆ ಇಲ್ಲಿ ಮೂಲ ಗುಣ ರೂಪದಲ್ಲಿ ಹೇಳಿದ್ದಾರೆ ಅಷ್ಟೇ. ನಿಮ್ಮ ಪ್ರಶ್ನೆಯ ಮೇಲೆಯೇ ನನ್ನ ಸಣ್ಣ ಒಂದು ಪ್ರಶ್ನೆ ಕೇಳ್ರಿ ಕೇಳ್ರಿ. ಆಚಾರ್ಯರ ಮೂಲ ಗುಣ ಎಂದು ಹೇಳುವಾಗ ಅನಶನ ಅಂದರೆ ಉಪವಾಸ, ಹತ್ತು ಪ್ರಕಾರದ ಧರ್ಮ, ಆರು ಅವಶ್ಯಕ ಕ್ರಿಯೆ, ಮೂರು ಗುಪ್ತಿ ಇವೆಲ್ಲ ಹೇಳಿದ್ದಾರೆ ಅಲ್ವಾ? ಇದನ್ನು ನೀವು ಕೇಳ್ಕೊಂಡು ಬಂದಿದ್ದೀರಿ ಹಿಂದೆ, ಹ್ಞೂ ಗೊತ್ತಿದೆ ನಿಮಗೆ, ಹಿಂದಿನ ಭಾಗದಲ್ಲಿ ಇದನ್ನು ಕೇಳಿದ್ದೀರಿ ನೀವು ಅಲ್ವಾ? ಹ್ಞೂ. ಇನ್ನು ಮುಂದೆ ಉಪಾಧ್ಯಾಯರದ್ದು ಮೂಲ ಗುಣ ಅಂದಾಗ ಶಾಸ್ತ್ರಗಳ ವಿಷಯ ಬಂದಿದೆ. ಹಾಗಾದರೆ ಇಲ್ಲಿ ಈಗ ಒಂದು ಪ್ರಶ್ನೆ ಬರ್ತದೆ, ಏನು ಅಂತಂದರೆ, ಹಾಗಿದ್ದರೆ ಉಪಾಧ್ಯಾಯ ಮತ್ತು ಉಪಾಧ್ಯಾಯ ಅಂದರೆ ಉಪಾಧ್ಯಾಯರು ಮತ್ತು ಮುನಿಗಳು ಉಪವಾಸ ಮಾಡುವುದಿಲ್ಲವೇ? ಹತ್ತು ಪ್ರಕಾರದ ಧರ್ಮ ಪಾಲಿಸುವುದಿಲ್ಲವೇ? ಆ ರೀತಿ ಇಲ್ಲ, ಅದು ಕೇವಲ ಮೂಲ ಗುಣ ರೂಪದಲ್ಲಿ ಹೇಳಿದ್ದಾಗಿದೆ ಅಷ್ಟೇ. ಸಾಮಾನ್ಯವಾಗಿ ಮೂರು ಪರಮೇಷ್ಠಿಗಳು ಅಂದರೆ ಆಚಾರ್ಯರು, ಉಪಾಧ್ಯಾಯರು, ಸಾಧುಗಳು ಈ ಎಲ್ಲ ಕ್ರಿಯೆಗಳನ್ನು ಪಾಲಿಸುತ್ತಾ ಇರುತ್ತಾರೆ ಅಲ್ಲವಾ? ಹಾಂ, ನೀವು ಕಂಡಂಗೆ ಇದನ್ನೆಲ್ಲನೂ ಪಾಲಿಸ್ತಾ ಇರ್ತಾರೆ ಅಲ್ವಾ? ಹೌದು. ಹ್ಞೂ. ಇನ್ನು ಮುಂದೆ ಆಯ್ತಲ್ಲ, ಇದು ಗೊತ್ತಾಯ್ತಲ್ಲ? ಹಾಂ ಹಾಂ. ಇದ್ರ ಬಗ್ಗೆ ವಿಸ್ತಾರವಾಗಿ ಏನಾದ್ರು ಬೇಕಾದ್ರೆ ಆ ಸಂಬಂಧಿ ಪ್ರಶ್ನೆಯನ್ನು ನೀವು ಕಳಿಸ್ಬೋದು, ಆವಾಗ ಅದನ್ನ ವಿಸ್ತಾರವಾಗಿ ಹೇಳ್ತೇನೆ. ಅಲ್ಲಿವರೆಗೆಲ್ಲ ಆಯಿತು. ಪ್ರಶ್ನೆ ಇನ್ನೂರ ಅರವತ್ತ ನಾಲ್ಕು, ಆಚಾರ್ಯರು, ಉಪಾಧ್ಯಾಯರು, ಸಾಧುಗಳಲ್ಲಿ ಯಾರಿಗೆ ಕೇವಲ ಜ್ಞಾನ ಆಗುತ್ತದೆ ಅಂತಂದರೆ ಪ್ರಶ್ನೆ ಏನು ಗೊತ್ತಾಯ್ತು ನಿಮಗೆ? ಪ್ರಶ್ನೆ ಏನು ಕೇಳಿದಾರಪ್ಪ? ಆಚಾರ್ಯರಿದ್ದಾರೆ, ಉಪಾಧ್ಯಾಯರಿದ್ದಾರೆ, ಸಾಧುಗಳಿದ್ದಾರೆ, ಅವರಲ್ಲಿ ಯಾರಿಗೆ ಕೇವಲ ಜ್ಞಾನ ಆಗ್ತದೆ? ಉತ್ತರ, ಮೂರೂ ಪರಮೇಶಿಗಳಿಗೂ ಆಗಬಹುದು. ಆದರೆ ಈಗ ನಮ್ಮಲ್ಲಿ ಇಲ್ಲಿ ನಮ್ಮ ಭರತ ಕ್ಷೇತ್ರದಲ್ಲಿ ಇಲ್ಲ, ಇಲ್ಲಿ ನಮ್ಮ ಇದರೊಳಗೆ ನಮ್ಮ ಪ್ರಪಂಚ ಪ್ರಪಂಚದೊಳಗಡೆ ಈಗ ಆಗೋದಿಲ್ಲ, ವಿದೇಶ ಕ್ಷೇತ್ರದಲ್ಲಿ ಆಗ್ತದೆ, ಆ ವಿಷಯ ಬೇರೆ. ಆದರೆ ಮೂರು ಪರಮೇಷ್ಠಿಗಳಿಗೆ ಆಗಬಹುದು, ಅದಕ್ಕೆ ಅದರಲ್ಲೇನು ದೋಷ ಇಲ್ಲ. ಹ್ಞೂ. ಇನ್ನು ಪ್ರಶ್ನೆ ಇನ್ನೂರ ಅರವತ್ತ ಐದು, ತೀರ್ಥಂಕರರು ದೀಕ್ಷೆ ಸ್ವೀಕರಿಸಿದ ಯಾವ ಹಾಂ ಹೌದು, ಇನ್ನು ಇನ್ನೊಂದು ಸ್ವಲ್ಪ ಪ್ರಶ್ನೆ ಕೇಳ್ರಿ. ಪ್ರಶ್ನೆ ಇನ್ನೂರ ಅರವತ್ತೈದು, ತೀರ್ಥಂಕರರು ದೀಕ್ಷೆ ಸ್ವೀಕರಿಸಿದಾಗ ಯಾವ ಪರಮೇಷ್ಠಿ ಇರುತ್ತಾರೆ? ಉತ್ತರ, ಸಾಧು ಪರಮೇಷ್ಠಿ ಇರುತ್ತಾರೆ. ಪ್ರಶ್ನೆ ಇನ್ನೂರ ಅರವತ್ತ ಆರು, ಅವರು ಆಚಾರ್ಯರು ಯಾಕೆ ಆಗಿಲ್ಲ? ಉತ್ತರ, ಅದು ತೀರ್ಥಂಕರ ನಾಮಕರ್ಮದ ಪ್ರಕೃತಿಯ ಸ್ವಭಾವವೇ ಹಾಗೆಯೇ ಇದೆ. ಯಾಕೆಂದರೆ ಸ್ವಭಾವದಲ್ಲಿ ತರ್ಕ ಇಲ್ಲ. ಆಚಾರ್ಯರಾದರೆ ಮುನಿ ಸಂಘ, ದೀಕ್ಷೆ, ಪ್ರಾಯಶ್ಚಿತ್ತ, ಉಪದೇಶ ಎಲ್ಲ ಜವಾಬ್ದಾರಿ ಇರುತ್ತದೆ ಅಲ್ಲವೇ? ಮತ್ತು ಉಪಾಧ್ಯಾಯರಾದರೆ ಸಂಘದ ಸಾಧುಗಳಿಗೆ ಶಾಸ್ತ್ರಾಭ್ಯಾಸದ ಜವಾಬ್ದಾರಿ ಇರುತ್ತದೆ. ಆದರೆ ತೀರ್ಥಂಕರ ಪರಮದೇವರು ಸ್ವಯಂ ದೀಕ್ಷೆ ಪಡೆದ ಸಮಯದಿಂದ ಮುಂದೆಂದೂ ಯಾರಿಗೂ ಏನನ್ನೂ ಮಾತನಾಡದೆ ಮೌನ ಇರುತ್ತಾರೆ. ಎಲ್ಲಿಯವರೆಗೆ ಕೇವಲ ಜ್ಞಾನ ಆಗುವುದಿಲ್ಲ ಅಲ್ಲಿಯವರೆಗೆ ಮೌನವೇ ಇರುತ್ತಾರೆ. ಅದು ಅವರ ಮಹಾ ಪೂಜ್ಯ ಗುಣ ಇದೆ.
ಪ್ರಶ್ನೆ ಅನ್ನು ಇನ್ನೂರ ಅರವತ್ತ ಏಳು. ಪ್ರಶ್ನೆ ಇನ್ನೂರ ಅರವತ್ತ ಏಳು. ಹ್ಞೂ ಭಾಳ ಚಂದ ಕೇಳಿದ್ರು ಅವ್ರನ್ನ ನಿನ್ನೆ ಹಾಗೆ ಹೇಳಿದ್ದಕ್ಕೆ ಪ್ರಶ್ನೆಯನ್ನು. ಏನು ಕೇಳಿದ್ರು ಅವ್ರೀಗ ಗೊತ್ತಾ? ನಿನ್ನೆ ನಾನು ಹಾಗೆ ಹೇಳಿದ್ದಕ್ಕೆ ಇವತ್ತು ಭಾಳ ಚಂದ ಪ್ರಶ್ನೆ ಕೇಳಿದ್ದಾರೆ ಅವರು. ಏನು ಕೇಳಿದ್ದಾರೆ? ಪ್ರಶ್ನೆ ಇನ್ನೂರ ಅರವತ್ತ ಏಳು, ಇದೊಂದು ಸ್ವಲ್ಪ ಕೇಳ್ರಿ. ನಾವು ಈವರೆಗೆ ತೀರ್ಥಂಕರರ ಅನೇಕ ಗುಣ ಕೇಳಿದ್ದೇವೆ, ಆದರೆ ಮೌನ ಇರುವುದು ಅವರ ಮಹಾಪೂಜ್ಯ ಗುಣ ಎಂದು ಇಲ್ಲಿಯವರೆಗೆ ಕೇಳಿಲ್ಲ. ಇದು ಅವರ ಪ್ರಶ್ನೆ. ಹಾಂ, ಉತ್ತರ ಕೇಳ್ರಪ್ಪ. ಹೌದು, ಇದು ಸಾಮಾನ್ಯ ಗುಣ ಅಲ್ಲ. ನೀವೇ ವಿಚಾರ ಮಾಡಿ ನೋಡ್ರಿ. ಕುಮತಿ ಕುಶ್ರುತ ಜ್ಞಾನಿಗಳ ಪ್ರಭಾವ ಈಗ ಪ್ರಪಂಚದ ಮೇಲೆ ಇಷ್ಟು ಪ್ರಭಾವ ಬೀರಿದೆ ಅಂತಂದರೆ, ಹಾಂ ಅಲ್ವಾ? ಯಾರ್ದದು? ಕುಮತಿ ಕುಶ್ರುತ ಜ್ಞಾನಿಗಳದ್ದು ಅಲ್ವಾ? ಅದು ನಿಮಗೆ ಗೊತ್ತಿದೆ, ಯಾಕೆಂದ್ರೆ ನೀವು ಶಾಸ್ತ್ರಾಭ್ಯಾಸದಲ್ಲಿ ದಿನ ಇಲ್ಲಿ ಬಂದಿರ್ತೀರಿ ಸ್ವಾಧ್ಯಾಯದಲ್ಲಿ, ಆದ್ದರಿಂದ ನಿಮಗೆ ಅದು ಒಂದು ಕಲ್ಪನೆಗೆ ಬಂದಿದೆ ಕುಮತಿ ಕೂ ಕುಶ್ರುತ ಯಾವ್ದು ಕಂತಾರೆ ಅಂಥೇಳಿ ಅಲ್ವಾ? ಅಂಥದ್ರಲ್ಲಿ ಪರಮ ಆರಾಧ್ಯ ಜಗತ್ಪೂಜ್ಯ ತೀರ್ಥಂಕರ ಪರಮದೇವರು ಜನ್ಮದಿಂದಲೇ ಮತಿ ಶ್ರುತ ಅವಧಿ ಜ್ಞಾನದಿಂದ ಸಹಿತ ಇದ್ದೂ ಕೂಡ ಮತ್ತು ದೀಕ್ಷಿತರಾದಾಗ ಕೂಡಲೇ ನಾಲ್ಕನೇ ಮನಃಪರ್ಯಾಯ ಜ್ಞಾನ ಸಹಿತರಾದರು. ಅಂದರೆ ಅಲ್ಲಿಗೆ ನಾಲ್ಕು ಜ್ಞಾನ ಆಯಿತು. ಎಷ್ಟಾಯಿತು? ಮತಿಜ್ಞಾನ, ಶ್ರುತಜ್ಞಾನ, ಅವಧಿ ಜ್ಞಾನ, ಮನಃ ಪರ್ಯಾಯ ಜ್ಞಾನ. ಇಷ್ಟಾದರೂ ಕೂಡ ಯಾರಿಗೂ ಏನೂ ಉಪದೇಶ ಕೊಡದೆಯೇ ಇದ್ದರು ಎಂದರೆ ಇದು ಸಾಮಾನ್ಯ ಗುಣ ಇದೆಯಾ? ನೀವೇ ಹೇಳ್ರಿ. ಪರಮ ಆರಾಧ್ಯ ನಮ್ಮ ಋಷಭನಾಥರು ಅಂದರೆ ಭ ನಮ್ಮ ಋಷಭನಾಥ್ ಭಗವಾನ್ ಒಂದು ಸಾವಿರ ವರ್ಷ ಮೌನ ತಪ ಮಾಡಿದರೆ ಎಂದರೆ ಅವರ ತಾಳ್ಮೆ, ಸಮತೆ, ಸಮಾಧಾನ, ಕರುಣೆ, ಸಂಯಮ ಎಲ್ಲಿಯವರೆಗೆ ಹೇಳಲು ಸಾಧ್ಯ ಇದನ್ನು? ಇದೇನು ಸಾಮಾನ್ಯ ಗುಣ ಇದೆ? ಏಕೆಂದರೆ ತೀರ್ಥಂಕರ ಪರಮದೇವರಲ್ಲಿ ಅನಂತ ಗುಣಗಳಿರ್ತವೆ, ಅವುಗಳನ್ನು ಯಾರು ತಾನೇ ವರ್ಣನೆ ಮಾಡಲು ಸಾಧ್ಯ? ಅದರಲ್ಲಿ ಒಂದು ಗುಣ ನಾನು ಹೇಳಿದೆ ಅಷ್ಟೇ ಅಲ್ವಾ? ಹ್ಞೂ. ಇನ್ನು ಹಾಗಾದರೆ ಪ್ರಶ್ನೆ ಇನ್ನೂರ ಅರವತ್ತ ಎಂಟು, ಕೇವಲ ಜ್ಞಾನ ಪ್ರಾಪ್ತವಾದ ನಂತರ ಮಾತನಾಡುತ್ತಾರೆಯೇ? ಇದು ಚೆನ್ನಾಗೇ ಇದೆ ಪ್ರಶ್ನೆ. ಕೇಳ್ರಿ ಉತ್ತರ ಇಲ್ಲ. ಮಾತನಾಡಬೇಕಾದ್ರೆ ಅವರಿಗೆ ರಾಗದ್ವೇಷ ಬೇಕಲ್ವಾ? ನೋಡಿ, ಈಗ ಯಾರು ಮಾತಾಡ್ತಾರೆ ಅಂತಂದರೆ ಪ್ರಪಂಚದಲ್ಲಿ ಅವ್ರು ರಾಗದ್ವೇಷ ಇಲ್ದೇನೆ ಮಾತಾಡೋಕ್ಕೆ ಬರ್ತದೆ? ವೀತರಾಗಿ ಮಾತಾಡೋಕ್ಕೆ ಬರ್ತದೆ? ಇಲ್ಲ, ಅಸಂಭವ. ಮಾತು ಮಾ ಸಾಧ್ಯನೇ ಇಲ್ಲ ಮಾತಾಡೋದಕ್ಕೆ. ವೀತರಾಗ ಜೀವದಲ್ಲಿ ಮಾತು ಬರೋದಕ್ಕೆ ಸಾಧ್ಯನೇ ಇಲ್ಲ. ಮಾತಾಡಬೇಕಿದ್ರೆ ರಾಗದ್ವೇಷಗಳ ಅವಶ್ಯಕತೆ ಇದೆ, ನೆನ್ಪಿಟ್ಕೊಳ್ರಿ. ಹಾಗಿದ್ರೆ ಮುಂದಿನ ಪ್ರಶ್ನೆ ಕೇಳ್ರಿ. ಪ್ರಶ್ನೆ ಇನ್ನೂರ ಅರವತ್ತ ಒಂಬತ್ತು, ಮತ್ತೆ ತೀರ್ಥಂಕರರು ಹೇಳಿದ್ದಾರೆ ಎನ್ನುತ್ತಾರೆ ಅಲ್ಲವೇ? ಉತ್ತರ, ಅದು ನಮ್ಮ ನಿಮ್ಮ ರೀತಿ ಮಾತುಗಳು ಅಲ್ಲ. ಸಮೋಶರಣದಲ್ಲಿ ಆಗಮಿಸಿದ ಜೀವಗಳ ಪುಣ್ಯದಿಂದ ಅವರ ಅಂದರೆ ತೀರ್ಥಂಕರ ಭಗವಾನರ ಸರ್ವಾಂಗದಿಂದ ಹೊರಟಂಥ ದಿವ್ಯಧ್ವನಿ ಇದೆ ಅದು. ಅದು ನಮ್ಮ ನಿಮ್ಮ ರೀತಿ ಮಾತುಗಳಲ್ಲ. ನಮ್ಮ ನಿಮ್ಮ ರೀತಿ ಮಾತಾಡಬೇಕಿದ್ರೆ ಜೀವದಲ್ಲಿ ರಾಗದ್ವೇಷ ಅತಿ ಅವಶ್ಯಕ ಬೇಕಾಗ್ತದೆ. ಯಾಕೆಂದರೆ ತೀರ್ಥಂಕರ ಭಗವಾನ್ ಅವರು ಕೇವಲ ಜ್ಞಾನ ಆಗಿದೆ, ಅವರು ಈಗ ವೀತರಾಗ ಅವಸ್ಥೆಯಲ್ಲಿ ವಿರಾಜಮಾನರಿದ್ದಾರೆ. ಅಲ್ಲಿ ನಮ್ಮ ನಿಮ್ಮ ರೀತಿ ಅವರು ಮಾತನಾಡುವುದಿಲ್ಲ. ಇನ್ನು ಮುಂದೆ ಪ್ರಶ್ನೆ ಇನ್ನೂರ ಎಪ್ಪತ್ತು, ತೀರ್ಥಂಕರರಿಗೆ ಐದು ಕಲ್ಯಾಣಕಗಳು ಆಗಬೇಕೆಂದು ನಿಯಮ ಇದೆಯೇ? ಉತ್ತರ, ಐದು ಭರತಕ್ಷೇತ್ರ ಮತ್ತು ಐದು ಐರಾವತ ಕ್ಷೇತ್ರಗಳಲ್ಲಿ ಆಗುವ ಎಲ್ಲ ತೀರ್ಥಂಕರರಿಗೂ ನಿಯಮದಿಂದ ಐದು ಕಲ್ಯಾಣಕ ಆಗಲೇಬೇಕು ಆಗುತ್ತದೆ. ಆದರೆ ವಿದೇಹ ಕ್ಷೇತ್ರದ ವಿಷಯ ಬೇರೆ ಇದೆ. ಅಲ್ಲಿ ವಿದ್ಯಮಾನ ಇರುವಂತಹ ಸೀಮಂಧರ ಯುಗಮಂದರ ಆದಿ ತೀರ್ಥಂಕರ ಇದಾರಲ್ಲ ಇಪ್ಪತ್ತು, ಅವರದ್ದು ಐದು ಕಲ್ಯಾಣಗಳು ಆಗ್ತವೆ. ಆದರೆ ಅಲ್ಲಿ ಉಳಿದಂತಹ ನೂರ ನಲವತ್ತು ವಿದೇಹ ಕ್ಷೇತ್ರಗಳಲ್ಲಿ ಮೂರು, ಎರಡು, ಐದು ಈ ರೀತಿ ಕಲ್ಯಾಣಗಳು ಕೂಡ ಆಗಬಹುದು, ಅವಕಾಶ ಇದೆ. ಅದರ ಬಗ್ಗೆ ಅಕಸ್ಮಾತ್ ನಿಮಗೆ ಇದು ಯಾಕೆ ಹೀಗೆ ಏನಾದ್ರು ವಿಸ್ತಾರ ಬೇಕು ಅಂತಂದರೆ ಬೇರೆ ಮುಂದಿನ ಭಾಗಗಳಲ್ಲಿ ಹೇಳ್ತೀನಿ ಬೇಕಾದರೆ. ಅಕಸ್ಮಾತ್ ಯಾರಿಗಾರು ಬೇಕಾದ ಪಕ್ಷದಲ್ಲಿ ಈಗ ಇದನ್ನು ವಿಸ್ತಾರ ಮಾಡುವುದಿಲ್ಲ. ಇನ್ನು ಮುಂದೆ ಪ್ರಶ್ನೆ ಇನ್ನೂರ ಎಪ್ಪತ್ತ ಒಂದು, ಈಗ ಯಾರಾದರೂ ತೀರ್ಥಂಕರರು ಇದ್ದಾರೆಯೇ? ಉತ್ತರ, ವಿದೇಹ ಕ್ಷೇತ್ರಗಳಲ್ಲಿ ಇಪ್ಪತ್ತು ತೀರ್ಥಂಕರರು ವಿರಾಜಮಾನರಿದ್ದಾರೆ. ಆದರೆ ಅದಕ್ಕೂ ಹೆಚ್ಚು ಆಗಬಹುದು. ಅದನ್ನು ಕೇವಲ ಪ್ರತ್ಯಕ್ಷ ಜ್ಞಾನಿಗಳು ಮಾತ್ರ ತಿಳಿಯಬಹುದು. ಆದರೆ ಈಗ ಈ ಪ್ರಪಂಚದಲ್ಲಿ ಆ ರೀತಿ ಯಾರೂ ಇಲ್ಲ ಮತ್ತು ಈಗ ಅಲ್ಲಿಗೆ ಯಾರೂ ಹೋಗುವುದೂ ಇಲ್ಲ. ಅಕಸ್ಮಾತ್ ಯಾರು ಹೋಗುವ ಸಂಭವ ಇದ್ದರೆ ಅವರಲ್ಲಿ ಅವರಿಂದಾಗಿ ನಾವು ಕೇಳಿ ತಿಳಿಬಹುದಿತ್ತು. ಆ ರೀತಿ ಸಂಭವ ಕೂಡ ಇಲ್ಲ. ಇಲ್ಲಿ ಅಕಸ್ಮಾತು ಪ್ರತ್ಯಕ್ಷ ಜ್ಞಾನಿಗಳಿದ್ದರೆ ಆ ಪ್ರಶ್ನೆಯೇ ಬರುವುದಿಲ್ಲ. ಅವರು ಲೋಕದ ಸಮಸ್ತ ವಸ್ತುಗಳ ಬಗ್ಗೆ ಹೇಳ್ತಾರೆ, ಆ ವಿಷಯ ಬೇರೆ. ಪ್ರತ್ಯಕ್ಷ ಜ್ಞಾನಿಗಳಂತೂ ಈ ಪ್ರಪಂಚದಲ್ಲಿ ಈಗ ಯಾರೂ ಇಲ್ಲ, ಎಲ್ಲ ಪರೋಕ್ಷ ಜ್ಞಾನಿಗಳು, ಅಂದರೆ ಇಂದ್ರಿಯ ಮತ್ತು ಮನದ ಜ್ಞಾನಿಗಳು ಅಲ್ವಾ. ಇದು ಪರೋಕ್ಷ ಜ್ಞಾನ ಇದೆ, ಇದರಲ್ಲಿ ಈ ಸಂಭವ ಸಾಧ್ಯನೇ ಇಲ್ಲ. ಇನ್ನು ಯಾರು ಅಲ್ಲಿಗೆ ಹೋದರೆ ಹೋಗಿ ಬಂದರೆ ಹೇಳ್ಬೋದು, ಅಂಥವ್ರಿಗೆ ಯಾರೂ ಇಲ್ಲ ಅಲ್ವಾ. ಹ್ಞೂ ಆದ್ದರಿಂದ ಅಲ್ಲಿ ಇಪ್ಪತ್ತು ತೀರ್ಥಂಕರು ಇದ್ದಾರೆ ಅಂಥೇಳಿ ಇದನ್ನು ನಾವು ಗ್ಯಾರಂಟಿಯಾಗಿ ಹೇಳ್ಬೋದು. ಆದರೆ ಈಗ ಅದಕ್ಕಿಂತ ಜಾಸ್ತಿ ಎಷ್ಟಾಗಿದ್ದಾರೆ ಬೇರೆ ಬೇರೆ ಕಡೆಗೆ ಅದನ್ನು ನಾವು ಹೇಳೋದಕ್ಕೆ ಸಾಧ್ಯ ಇಲ್ಲ. ಇನ್ನು ಮುಂದೆ ಪ್ರಶ್ನೆ ಇನ್ನೂರ ಎಪ್ಪತ್ತೆರಡು, ಹೆಚ್ಚು ಹೆಚ್ಚೆಂದರೆ ಒಂದು ಸಾರಿಗೆ ಎಷ್ಟು ತೀರ್ಥಂಕರು ಆಗ್ಬೋದು? ಇದು ಪ್ರಶ್ನೆ ಏನು ಕೇಳಿದ್ರೆ ಗೊತ್ತಾಯ್ತಲ್ಲ. ಹೆಚ್ಚು ಹೆಚ್ಚು ಅಂದರೆ ಒಂದು ಸಾರಿ ಸಾರಿ ಎಷ್ಟು ತೀರ್ಥಂಕರ ಆಗ್ಬೋದು? ಉತ್ತರ ಒಂದು ನೂರ ಎಪ್ಪತ್ತು ಆಗ್ಬೋದು. ಕಾರಣ, ಎರಡೂವರೆ ದ್ವೀಪದಲ್ಲಿ ಒಂದು ನೂರ ಎಪ್ಪತ್ತು ಕರ್ಮಭೂಮಿ, ಒಂದು ನೂರ ಎಪ್ಪತ್ತು ಶಿಖರ್ಜಿ, ಒಂದು ನೂರ ಎಪ್ಪತ್ತು ಒಂದು ನೂರ ಎಪ್ಪತ್ತು ಅಯೋಧ್ಯೆ ಇದ್ದಾವೆ.
ನಮ್ಮ ಪ್ರಪಂಚದಲ್ಲಿ ಇಲ್ಲಿ ಒಂದು ಕರ್ಮಭೂಮಿ, ಒಂದು ಅಯೋಧ್ಯೆ, ಒಂದು ಶಿಖರ್ಜಿ ಮಾತ್ರ ಇದೆ ಅಲ್ವಾ? ಹಾಂ, ಒಂದು ಕೆಲಸ ಮಾಡಿ, ನಿಮಗೆ ಏನಾರು ಅಕಸ್ಮಾತ್ ವಿಸ್ತಾರಕ್ಕಾಗಿ ಇದ್ರ ಬಗ್ಗೆ ಏನಾರು ಬೇಕು ಅಂತಂದರೆ ನೀವು ತತ್ವಾರ್ಥ ಸೂತ್ರ ಅಲ್ಲಿ ನಮ್ಮದು ಈಗ ಇನ್ನೂರ ಅರವತ್ತ ಮೂರು ಭಾಗ ರೆಕಾರ್ಡ್ ಆಗಿದೆಯಲ್ಲ, ಅದು ಎಷ್ಟರಲ್ಲಾಗಿದೆಯಪ್ಪ? ಎರಡು ಸಾವಿರದ ಆರುನೂರ ಇಪ್ಪತ್ತ್ಮೂರು ಪ್ರಶ್ನೋತ್ತರಗಳಲ್ಲಿ ರೆಕಾರ್ಡ್ ಆಗಿದೆ ಅದು. ಹಾಂ, ಅದರಲ್ಲಿ ಹತ್ತನೇ ಅಧ್ಯಾಯದ ಪ್ರಶ್ನೋತ್ತರ ಹೇಳಬೇಕಿದ್ರೆ ನಾನು ಇದನ್ನು ಅಲ್ಲಿ ಸಾಕಷ್ಟು ವಿಸ್ತಾರವಾಗಿ ಹೇಳಲಾಗಿದೆ. ಅದು ಆಲ್ರೆಡಿ ರೆಕಾರ್ಡ್ ಆಗಿ ಹೋಗಿದೆ. ಯಾವುದರಲ್ಲಿ ಈಗ ಅದು ಸಾಕಷ್ಟು ಜನ ಕೇಳಿದ್ದಾರೆ, ನೀವು ಅದನ್ನು ನೋಡಿ. ಅದಕ್ಕೊಂದು ಕೆಲಸ ಮಾಡಿ. ಹಾಗಾದರೆ ಒಂದು ಇಲ್ಲಿ ಸ್ವಲ್ಪ ಗಮನ ಇಟ್ಟು ಕೇಳ್ರಿ. ನಿಮಗೆ ಎರಡು ರಸ್ತೆ ಹೇಳ್ಕೊಡ್ತೀನಿ. ಒಂದು ರಸ್ತೆ ಅಂತಂದರೆ, ಅಂದರೆ ಒಂದು ನಿಮಗೆ ಭಾಳ ಅನುಕೂಲ ಅಂತಂದರೆ, ನೀವೊಂದು ಕೆಲಸ ಮಾಡಿ, ನಿಮ್ಮ ಮೊಬೈಲ್ನಲ್ಲಿ ನೆಟ್ ಓಪನ್ ಮಾಡಿಕೊಡ್ರಿ, ಮತ್ತು ಪ್ಲೇಸ್ಟೋರಿಗೆ ಹೋಗ್ರಿ. ಹಾಂ, ಪ್ಲೇಸ್ಟೋರು ಪ್ಲೇಸ್ಟೋರಿಗೆ ಹೋದ ತಕ್ಷಣವೇ ಅಲ್ಲಿ ಬೇಕಾದರೆ ವಾಯ್ಸ್ ಕೊಡಿ, ಇಲ್ಲಾಂದರೆ ಟೈಪ್ ಮಾಡಿರಿ. ವಾಯ್ಸ್ ಕೊಡೋದೇ ಒಳ್ಳೆಯದು. ವಿದ್ಯಾಭೂಷಣ್ ಮಹಾರಾಜ್ ನೆನ್ಪಿಟ್ಕೊಳ್ರಿ, ಮತ್ತು ಬೇರೆ ತಪ್ಪು ಹೇಳೋದಿಲ್ಲ. ವಿದ್ಯಾಭೂಷಣ್ ಮಹಾರಾಜ್, ವಿದ್ಯಾಭೂಷಣ್ ಮಹಾರಾಜ್ ಗೊತ್ತಾಗ್ತಿಲ್ಲ? ಹಾಂ, ಅಷ್ಟು ಹೇಳ್ರಿ, ಅಥವಾ ವಾಯ್ಸ್ ಕೊಡ್ರಿ, ಅಥವಾ ಟೈಪ್ ಮಾಡಿರಿ. ಈಗ ನೋಡಿ ಅಲ್ಲಿ ಸಣ್ಣ ಫೋಟೋ ಬಂತಲ್ಲ, ಅದನ್ನ ಕ್ಲಿಕ್ ಮಾಡಿಕೊಡ್ರಿ. ಹಾಂ, ಅದು ಇನ್ಸ್ಟಾಲಿಗೆ ಕೇಳ್ತದೆ, ಇನ್ಸ್ಟಾಲ್ ಮಾಡಿರಿ ಅದನ್ನ. ಹಾಂ, ಈಗ ಆ್ಯಪ್ ಡೌನ್ಲೋಡ್ ಆಯ್ತಲ್ಲ, ಅಲ್ಲಿ ನಿಮಗೆ ಸುಲಭವಾಗಿ ಸರಳವಾಗಿ ಎಲ್ಲ ವಿಷಯಗಳು ಸಿಗ್ತವೆ. ಅರ್ಥ ಆಯ್ತಿಲ್ಲ? ಹಾಂ, ಇನ್ನು ಯೂಟ್ಯೂಬ್ದಲ್ಲಿ ಬೇಕಾದ್ರೆ ಹೋಗಿ ಡೈರೆಕ್ಟ್ ಕೇಳ್ಬೋದು. ಅದೊಂದು ಒಂದು ಕೆಲಸ ಮಾಡಬೇಕಾಗುತ್ತೆ, ಅದು ಒಂದು ಸ್ವಲ್ಪ ಕಷ್ಟ ಇದೆ ನಿಮಗೆ. ಟೈಪ್ ಹೊಡಿಬೇಕಾಗುತ್ತೆ one zero eight space V I D. ಇಷ್ಟು ಹೊಡೆದ ತಕ್ಷಣ Vidyabhushan Muniraj Jainism ಅಂತೇಳಿ ಬರ್ತದೆ, ಅದನ್ನ ಕ್ಲಿಕ್ ಮಾಡಬೇಕಾಗುತ್ತೆ. ಸಣ್ಣ ಫೋಟೋ ಬರ್ತದೆ ಮೇಲೆ, ಅದನ್ನ ಕ್ಲಿಕ್ ಮಾಡಬೇಕು. ಮತ್ತು ಪ್ಲೇ ಲಿಸ್ಟ್ ಬರ್ತದೆ, ಅದನ್ನ ಕ್ಲಿಕ್ ಮಾಡಬೇಕು. ಹಾಂ, ಗೊತ್ತಾಯಿತು? ಅಷ್ಟು ಮಾಡಿದ್ಮೇಲೆಲ್ಲ ಬರ್ಬೋದು, ಆಗ್ಬೋದು. ನೀವು ಸುಲಭವಾಗಿ ಸರಳವಾಗಿ ನೋಡ್ಬೋದು, ಅಲ್ಲೆಲ್ಲ ಇದೆ. ಮತ್ತು ಈಗ ಒಂದು ಕೆಲಸ ಮಾಡೋಣ, ಈ ಭಾಗವನ್ನು ಇಲ್ಲಿಗೆ ಮುಗಿಸ್ಬೇಕು ಅಂತಿದ್ದೀನಿ. ಇಲ್ಲಿಗೆ ಇನ್ನೇನಾದ್ರು ಪ್ರಶ್ನೆ ಉತ್ತರಗಳಿದ್ದರೆ, ನಿಮ್ಮ ಪ್ರಶ್ನೆಗಳಿದ್ದರೆ ಕಳಿಸಿಕೊಟ್ರೆ ಅದನ್ನ ಮುಂದಿನ ಭಾಗಗಳಲ್ಲಿ ಮಾಡಲಾಗ್ತದೆ. ಈಗ ನಿಮಗೆ ಇದನ್ನು ಭಾಳ ಸಂಕ್ಷಿಪ್ತವಾಗಿ ಈ ಭಾಗಗಳನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಇವತ್ತಿಗೆ, ಅಲ್ವಾ? ಹಾಂ, ಭಾಳ ದಿನ ಆಯ್ತಲ್ಲ, ಹಾಗಾಗಿ ಇವತ್ತಿಗೆ ಬಿಟ್ಬಿಡೋಣ ಇದನ್ನ. ಮುಂದೆ ಏನಾದ್ರು ಅಕಸ್ಮಾತ್ ಪ್ರಶ್ನೆ ಇದ್ದರೆ ನಿಮ್ಮ ಮುಂದಿನ ಭಾಗಗಳಲ್ಲಿ ಮಾಡೋಣ. ಈಗ ಹನ್ನೆರಡು ಭಾಗ ಆಯ್ತಲ್ವಾ, ಬಿಟ್ಬಿಡೋಣ. ಇವತ್ತು ಹೋಗಿ ಬರ್ತೀರಾ ಹಾಗಾದ್ರೆ? ಆಯ್ತು, ಬರ್ರಿ.